ಬಹುಶಃ ಯಾವ ಪಕ್ಷದಲ್ಲೂ ಕೂಡ ಒಂದು ರಾಜ್ಯಾಧ್ಯಕ್ಷರನ್ನ, ಒಂದು ಪಕ್ಷವನ್ನು ಕಟ್ಟಿದಂಥ ಒಬ್ಬ ಹುರಿಯಾಳನ್ನ ಈ ಮಟ್ಟದಲ್ಲಿ ಹೀನಾಯವಾಗಿ ಸಾರ್ವಜನಿಕವಾಗಿ ಕ್ರಿಟಿಸೈಸ್ ಮಾಡಿದ್ದನ್ನು, ತೇಜೋವಧೆ ಮಾಡಿದ್ದನ್ನು, ಮಾನಹಾನಿಯನ್ನು ಗೈದದ್ದನ್ನು ನೀವು ಯಾವ ಪಕ್ಷದಲ್ಲೂ ನೋಡಿಲ್ಲ. ಅದರಲ್ಲೂ ರಾಷ್ಟ್ರೀಯ ಪಕ್ಷ Congress ಮತ್ತು ಬಿ ಜೆ ಪಿ, ಯತ್ನಾಳ್ ಮತ್ತು ಯತ್ನಾಳ ಗುಂಪು ಯಡಿಯೂರಪ್ಪನವರ ಕುಟುಂಬ ಮತ್ತು ಯಡಿಯೂರಪ್ಪನವರ ಮೇಲೆ ಮಾಡಿದಂಥ ದಾಳಿ ಇದೆಯಲ್ಲ, ಅದು ಯಾವ ಪಕ್ಷದಲ್ಲಿ ಯಾವ ಒಂದು ರಾಜಕೀಯ ವ್ಯವಸ್ಥೆಯಲ್ಲೂ ನಡೆದೇ ಇದ್ದಂಥ ಒಂದು ಹೇಯವಾದಂಥ ಅಶಿಸ್ತಿನ ಘಟನೆ. ಇದೇ ಹನಿ ಟ್ರ್ಯಾಪ್ ಮತ್ತು ಸಂವಿಧಾನ ಬದಲಾಯಿಸಿ ಆದರೂ ನಾವು ಮೀಸಲಾತಿಯನ್ನು ಅಲ್ಪಸಂಖ್ಯಾತರಿಗೆ ಕೊಡ್ತೇವೆ ಅನ್ನುವಂಥ ಮಾತನ್ನು ನ್ಯೂಸ್ ಏಟೀನ್ ಕಾನ್ಕ್ವೇರಲ್ಲಿ ಏನು ಹೇಳಿದರು, ಇದೇ dk shivakumar ಅವರ ಮೇಲೆ ಈ ಹೊತ್ತಿನಲ್ಲಾದರೂ ಆತ್ಯಂತಿಕವಾಗಿ ನಾನು ಸೇಡು ತೀರಿಸಿಕೊಳ್ಳತಕ್ಕದ್ದು ಅನ್ನುವ ನೆಲೆಯಲ್ಲೇ ದೆಹಲಿ ಯಾತ್ರೆಯನ್ನ ಸತೀಶ್ ಜಾರಕಿಹೊಳಿ ಅವರು ಕೈಗೊಂಡಿದ್ದಾರೆ. ಮಹಾನಾಯಕನ ಇಡೀ ಪಟ್ಟ ಹನಿ ಟ್ರ್ಯಾಪಿನಲ್ಲಿ ಸಿಕ್ಕಾಕೊಂಡ್ರೆ, ಇನ್ನು ಶೇಕಡ ನಾಲ್ಕರಷ್ಟು ಗುತ್ತಿಗೆ ಮೀಸಲಾತಿಯ ಪ್ರಕರಣದಲ್ಲಿ ಅವರು ಸಂವಿಧಾನವನ್ನು ಬದಲಾವಣೆ ಮಾಡುವಂಥ ಮಾತನ್ನಾಡಿದ್ದಾರೆ ಅನ್ನೋದು ಇಡೀ Congress ಸಿನ ಹೈಕಮಾಂಡಿಗೆ ಅದು ತಿರುಮಂತ್ರವಾಗಿದೆ. ಅಷ್ಟೇ ಅಲ್ಲ, ರಾಹುಲ್ ಗಾಂಧಿಗಂತೂ ತಲೆ ಎತ್ತಲಿಕ್ಕೆ ಸಾಧ್ಯ ಇಲ್ಲದಿದ್ದಂಥ ಮುಜುಗರ ಮತ್ತು ತಪರಾಕಿ ಬಾರಿಸಿದ್ದಾರೆ D K Shivakumar. D K Shi ಅವರನ್ನು ಏನಕ್ಕೇನ ಮುಖ್ಯಮಂತ್ರಿ ಆಗುವುದನ್ನು ತಡೆಯಲಿಕ್ಕೆ ಸಾಧ್ಯ, ತಡೆಯಲೇಬೇಕು, ತಡೆದೇ ತೀರ್ತೇವೆ ಅನ್ನುವಂಥ ತೀರ್ಮಾನಕ್ಕೆ ಸತೀಶ್ ಜಾರಕಿಹೊಳಿ ಆ್ಯಂಡ್ ಟೀಮ್ ಬಂದ ಹಾಗೆ ಕಾಣುತ್ತೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲಿಗೆ ಸ್ವಾಗತ. ಕೊನೆಗೂ ಯತ್ನಾಳ್ ಅವರ ಉಚ್ಚಾಟನೆಯಾಗಿದೆ. ಯತ್ನಾಳ್ ಅವರೊಟ್ಟಿಗೆ ಯಾರೆಲ್ಲ ರೆಬೆಲ್ಸ್ಗಳಾಗಿ ಗುರುತಿಸಿಕೊಂಡಿದ್ದೀರೋ ಅವರಿಗೆಲ್ಲರಿಗೂ ಈಗ ಚಳಿಗಟ್ಟಿದೆ, ಕಂಗಾಲಾಗಿದ್ದಾರೆ. What next, ಮುಂದೇನು ಅನ್ನುವ ಪ್ರಶ್ನೆ ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಬಹಳ ಕಾಲದಿಂದ ಬಹಳ ಕಾಲದಿಂದ ಯಡಿಯೂರಪ್ಪನವರು ಮತ್ತು ಯಡಿಯೂರಪ್ಪನವರ ಕುಟುಂಬ ರಾಜಕಾರಣದ ಬಗ್ಗೆ, ವಂಶಾಡಳಿತದ ಬಗ್ಗೆ, ಅವರ ಭ್ರಷ್ಟಾಚಾರದ ಬಗ್ಗೆ ಇನ್ನಿಲ್ಲದ ರೀತಿಯಲ್ಲಿ ಬಹುಶಃ ಯಾವ ಪಕ್ಷದಲ್ಲೂ ಕೂಡ ಒಂದು ರಾಜ್ಯಾಧ್ಯಕ್ಷರನ್ನು ಒಂದು ಪಕ್ಷವನ್ನು ಕಟ್ಟಿದಂಥ ಒಬ್ಬ ಹುರಿಯಾಳನ್ನು ಈ ಮಟ್ಟದಲ್ಲಿ ಹೀನಾಯವಾಗಿ ಸಾರ್ವಜನಿಕವಾಗಿ ಕ್ರಿಟಿಸೈಸ್ ಮಾಡಿದ್ದನ್ನು, ತೇಜೋವಧೆ ಮಾಡಿದ್ದನ್ನು, ಮಾನಹಾನಿಯನ್ನು ಗೈದದ್ದನ್ನು ನೀವು ಯಾವ ಪಕ್ಷದಲ್ಲೂ ನೋಡಿಲ್ಲ. ಅದರಲ್ಲೂ ರಾಷ್ಟ್ರೀಯ ಪಕ್ಷ Congress ಮತ್ತು ಬಿ ಜೆ ಪಿ. ಈ ರಾಷ್ಟ್ರೀಯ ಪಕ್ಷದಲ್ಲಿ ಈ ರೀತಿಯ ಒಂದು ರೆಬಲ್ಗಿರಿ ನಡೆದು ಸಾರ್ವಜನಿಕರ ಮಧ್ಯೆಯೇ ಅತ್ಯಂತ ನಿಕೃಷ್ಟವಾದಂಥ, ಹೊಲಸು ಅನ್ನಬಹುದಾದಂಥ ರೀತಿಯಲ್ಲಿ ಪಕ್ಷದವರೇ ಪಕ್ಷದ ವರಿಷ್ಠರ ಬಗ್ಗೆ ಮಾತಾಡಿದ್ದನ್ನು ನಾವು ಎಂದೂ ನೋಡಿರಲಿಲ್ಲ. ಅದು ಒಂದು ರೀತಿಯಲ್ಲಿ karnataka ದ ಒಟ್ಟು ರಾಜಕೀಯದಲ್ಲಿ ಬಿ ಜೆ ಪಿಯ ಈ ಒಡಕು, ಈ ತೊಡಕು, ಈ ಒಬ್ಬರ ಮೇಲೆ ಒಬ್ಬರು ಎತ್ತಾಕುವ, ಅದರಲ್ಲೂ ಯತ್ನಾಳ್ ಮತ್ತು ಯತ್ನಾಳ ಗುಂಪು ಯಡಿಯೂರಪ್ಪನವರ ಕುಟುಂಬ ಮತ್ತು ಯಡಿಯೂರಪ್ಪನವರ ಮೇಲೆ ಮಾಡಿದಂಥ ದಾಳಿ ಇದೆಯಲ್ಲ, ಅದು ಯಾವ ಪಕ್ಷದಲ್ಲಿ ಯಾವ ಒಂದು ರಾಜಕೀಯ ವ್ಯವಸ್ಥೆಯಲ್ಲೂ ನಡೆದೇ ಇದ್ದಂಥ ಒಂದು ಹೇಯವಾದಂಥ ಅಶಿಸ್ತಿನ ಘಟನೆ. ಶಿಸ್ತಿನ ಪಕ್ಷ ಅಂದುಕೊಂಡಂಥ ಬಿ ಜೆ ಪಿಯ ಹೈಕಮಾಂಡ್ ಈ ಯತ್ನಾಳ್ರಂಥ ಈ ಗೂಳಿ ರಾಜಕೀಯವನ್ನು ಹಾಗೇ ಬಿಟ್ಟದ್ದು ಅದು karnataka ದ ಜನತೆಗೆ ಸಖೇದ ಆಶ್ಚರ್ಯವನ್ನು ಉಂಟು ಮಾಡಿತ್ತು. ಹಾಗಾದರೆ ಹೈಕಮಾಂಡನ್ನು ಮೀರಿ ಯತ್ನಾಳ್ ಅವರ ಬಲಾಢ್ಯತೆ ರುಜುಗೊಂಡಿದೆಯೇ, ಅಥವಾ ಯತ್ನಾಳ್ ಅಂತ ಪ್ರಶ್ನಾತೀತ ನಾಯಕನೇ, ಹಿಂದುತ್ವದ ಅಜೆಂಡವನ್ನು ಇಟ್ಟುಕೊಂಡು ಇವತ್ತು ಮುನ್ನುಗ್ಗುತ್ತಾ ಇರುವಂಥ ಯತ್ನಾಳ್ ಹಾಗಾದರೆ ಯಾವುದೇ ರೀತಿಯ ಶಿಸ್ತು ಕ್ರಮಕ್ಕೂ ಒಳಪಡದೇ ಇರುವಂಥ ಪ್ರಶ್ನಾತೀತ ನಾಯಕನೇ ಅನ್ನುವಂಥ ಪ್ರಶ್ನೆಯೂ ಕಾಡಿತ್ತು. ಎರಡು ಸಾರಿ ನೋಟಿಸ್ ಜಾರಿಯಾಗಿತ್ತು. ಒಂದು ಸಾರಿ ನೋಟಿಸ್ ಜಾರಿಯಾದಾಗ ಇಲ್ಲ, ನಾನಿನ್ನು ಮಾತಾಡೋದಿಲ್ಲ ಅಂತ ಬಂದರು. ಹದಿನೈದು ದಿನ ಇಪ್ಪತ್ತು ದಿನ ಮತ್ತೆ ಯಥಾ ಪ್ರಕಾರ ಮತ್ತೆ ಫೆಬ್ರವರಿ ಹತ್ತರಂದು ಅವರಿಗೆ ಎರಡನೇ ನೋಟಿಸ್ ಜಾರಿಯಾಗಿತ್ತು. ನಾನು ಆ ನೋಟಿಸಿಗೆ ಉತ್ತರವನ್ನು ಕೊಡುವುದಿಲ್ಲ ಅಂತ ಹೇಳಿದಂಥ ಮನುಷ್ಯ ಕೊನೆಗೊಂದು ನಾಮಕಾವಾಸ್ತೆ ಉತ್ತರವನ್ನು ಕೊಟ್ಟರು. ಅದರ ನಂತರ ನಡೆದ ಬೆಳವಣಿಗೆಗಳನ್ನು ಗಮನಿಸಿದರೆ ಯಾವುದೇ ರೀತಿಯಲ್ಲೂ ವಿಜಯೇಂದ್ರನ ಮೇಲೆ ಇನ್ನಿಲ್ಲದ ದಾಳಿ, ವಿಜಯೇಂದ್ರ ಹೈಕಮಾಂಡಿಗೆ ಕೈಕಾಲು ಹಿಡಿಯುವುದೊಂದು ಬಾಕಿ, ಅವರನ್ನು ಮಾತಾಡದಿದ್ದ ಹಾಗೆ ನೋಡಿ, ಅವರ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ಳಿ, ಅವರನ್ನು ಉಚ್ಚಾಟಿಸಿ. ಆದರೆ ಏನೂ ಆಗಿರಲಿಲ್ಲ, ಏನು ಆಗತ್ತೆ ಅನ್ನುವಂಥ ಭರವಸೆಯನ್ನು ಕೂಡ ಉಳಿಸ್ಕೊಂಡಿರಲಿಲ್ಲ. ರಾಜ್ಯಾಧ್ಯಕ್ಷ, ನಾನು ರಾಜ್ಯಾಧ್ಯಕ್ಷನಾಗ್ತೇನೆ, ನಾನು ಮುತ್ರಿ ಮುಖ್ಯಮಂತ್ರಿ ಆಗುವ ಕ್ಯಾಂಡಿಡೇಟು, ಅನ್ನುವಂಥ ಈ ಥರದ ಉದ್ದಟತನದ ಹೇಳಿಕೆಗಳನ್ನು ಕೊಡ್ತಾ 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 ಬಂದಂಥ ಯತ್ನಾಳ್ ಅವರನ್ನು ಕೊನೆಗೂ ಪಕ್ಷದಿಂದ ಆರು ವರ್ಷಕ್ಕೆ ಉಚ್ಚಾಟಿಸಲಾಗಿದೆ. ಬಿ ಜೆ ಪಿಯಿಂದಲೇ ಎರಡು ಸಾವಿರದ ಹದಿನಾರು, ಎರಡು ಸಾವಿರದ ಹದಿನೆಂಟು, ಎರಡು ಸಾವಿರದ ಇಪ್ಪತ್ತೈದು ಮೂರನೇ ಬಾರಿಗೆ ಉಚ್ಚಾಟಿಸಲ್ಪಟ್ಟಂಥ ಯತ್ನಾಳ್ ಉಚ್ಚಾಟನೆಯಲ್ಲೂ ಹ್ಯಾಟ್ರಿಕ್ಕನ್ನು ಸಾಧಿಸಿದ್ದಾರೆ. ಮತ್ತು ಅವರಿಗೆ ಸಂಬಂಧಪಟ್ಟವರ ಹಾಗೆ ಈಗ ಯತ್ನಾಳ್ ಗುಂಪಿಗೂ ಎರಡು ಜನರಿಗೆ, ಇನ್ನು ವಿಜಯೇಂದ್ರ ಗುಂಪಿಗೂ ಎರಡು ಜನರಿಗೆ ನೋಟಿಸನ್ನು ಕೊಡಲಾಗಿದೆ. ಅದರ ಜೊತೆಗೆ ಎಚ್ ಟಿ ಸೋಮಶೇಖರ್ ಮತ್ತು ಹೆಬ್ಬಾರ್ ಅವರಿಗೆ ನೋಟಿಸನ್ನು ಕೊಡಲಾಗಿದೆ. ಹಾಗಾದರೆ ಯತ್ನಾಳ್ ಅವರನ್ನು ಉಚ್ಚಾಟಿಸಿದ ನಂತರ ವಿಜಯೇಂದ್ರ ಪಕ್ಷಾಧ್ಯಕ್ಷರಾಗಿ ಮತ್ತೆ ಮುಂದುವರಿಯುವುದು ಬಹುತೇಕ ಖಚಿತ ಆಗಿದೆ. ಈ ಹಂತದಲ್ಲಿ ವಿಜಯೇಂದ್ರ ಮೇಲುಗೈಯನ್ನು ಸಾಧಿಸಿದ್ದಾರೆ. ಯತ್ನಾಳ್ ಅವರ ಉಚ್ಚಾಟನೆ ಆಗಬಹುದು ಅಥವಾ ಆಗಲಿಕ್ಕಿಲ್ಲ ಅನ್ನುವಂಥ ವಾದ ನಡೀತಾ ಇತ್ತು. ಆದರೆ ಆರ್ ಎಸ್ ಎಸ್ಸಿನ ಮುಖಂಡರ ಎದುರೇ ಮುಂಬೈ karnataka ಮತ್ತು ಕರಾವಳಿ karnataka ವನ್ನು ಇಟ್ಟುಕೊಂಡು ಪಂಚಮಸಾಲಿ ಮತ್ತು ಹಿಂದುಳಿದ ವರ್ಗದವರ ನಾನು ಕಟ್ಟಿಕೊಂಡು ಹೊಸ ಪಕ್ಷವನ್ನು ನಾನು ರಚಿಸ್ತೇನೆ ಅನ್ನುವಂಥ ಮಾತನ್ನು ಇತ್ತೀಚೆಗೆ ಏನು ಯತ್ನಾಳ್ ಹೇಳಿದರು. ಆ ನಂತರ ಹೈಕಮಾಂಡ್ ನಿಜವಾಗಿಯೂ ಸೀರಿಯಸ್ ಆದಂಥ ಸ್ಥಿತಿಯಲ್ಲಿ ಯತ್ನಾಳ್ ಏನು, ಯತ್ನಾಳ್ನ ಶಕ್ತಿ ಏನು, ಯತ್ನಾಳರ ಹಣಬಲ ಏನು, ಅವರು ಹೊಸ ಪಕ್ಷವನ್ನು ಕಟ್ಟಬಲ್ಲರೇ ಅನ್ನುವಂಥ ವಿವೇಚನೆಯನ್ನು ಗ್ರಾಸ್ರೂಟ್ ಲೆವೆಲಲ್ಲಿ ಮಾಡಿ ಈ ಆ್ಯಕ್ಷನನ್ನು ತೆಗೆದುಕೊಂಡಿದೆ. ಯಾಕೆಂತಂದರೆ ಇದೇ ಯಡಿಯೂರಪ್ಪನವರು ಪಕ್ಷದಿಂದ ಹೊರಗಡೆ ಹೋಗಿ ಕೆ ಜೆ ಪಿಯನ್ನು ಕಟ್ಟಿ ಇಪ್ಪತ್ತಾರು ಸೀಟಿನಲ್ಲಿ ಮುಖ ಮುಸುಡಿಲ್ಲದೆ ಇದ್ದ ಹಾಗೆ ಬಿ ಜೆ ಪಿಗೆ ಹೊಡೆದದ್ದನ್ನು ಬಿ ಜೆ ಪಿ high command ಎಂದೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಯತ್ನಾಳ್ ಅವರ ಶಕ್ತಿ ಏನು, ಯುಕ್ತಿ ಏನು, ಭವಿಷ್ಯ ಏನು, ಅವರು ಹೊಸ ಪಕ್ಷವನ್ನು ಕಟ್ಟಬಲ್ಲಷ್ಟು ಸಾಮರ್ಥ್ಯವಂತರೇ ಅಥವಾ ಅವರೊಟ್ಟಿಗೆ ಯಾರೆಲ್ಲ ಹೋಗಬಲ್ಲರು, ಇವೆಲ್ಲವನ್ನು ವಿವೇಚನೆ ಮಾಡಿ ಈಗ ಯತ್ನಾಳ್ ಅವರ ಮೇಲೆ ಈ ಶಿಸ್ತು ಕ್ರಮ ತೆಗೆದುಕೊಳ್ಳಲಾಗಿದೆ. ಯತ್ನಾಳ್ ಅವರು ಏನು ಮಾಡಬಹುದು? ಯಾಕೆಂದರೆ ಇನ್ನೂ ಮೂರು ವರ್ಷ ಇದೆ ಎಲೆಕ್ಷನ್ನಿಗೆ. ಅವರು ಪಕ್ಷ ಕಟ್ಟೋದಾದ್ರು ಎಲೆಕ್ಷನ್ ಹತ್ರ ಹತ್ರ ಬಂದಾಗ ಕಟ್ತಾರೆ. ಕೆ ಜೆ ಪಿಯನ್ನು ಎಲೆಕ್ಷನ್ನಿಗೆ ಒಂದೂವರೆ ಎರಡು ತಿಂಗಳಿದ್ದಾಗಲೇ ಕಟ್ಟಿದ್ದು. ಹಾಗಾಗಿ ಅವರು ಏನಾದರೂ ಪಕ್ಷ ಕಟ್ಟೋದಿದ್ರೂ ಅದು ಬಹಳ ದೀರ್ಘವಾದ ಆಲೋಚನೆ. ಆದರೆ ಇಲ್ಲಿ ಈಗ ವಿಜಯೇಂದ್ರನ ಕೈ ಮೇಲುಗೈ ಆಗಿರೋದ್ರಿಂದ ಪ್ರತಾಪ್ ಸಿಂಹ ಏನು ಮಾಡ್ತಾರೆ, ಅಥವಾ ರಮೇಶ್ ಜಾರಕಿಹೊಳಿ ಏನು ಮಾಡ್ತಾರೆ, ಲಿಂಬಾವಳಿ ಏನು ಮಾಡ್ತಾರೆ, ಬಿ ಪಿ ಹರೀಶ್ ಅವರಿಗೆ ಈಗಾಗಲೇ ನೋಟಿಸ್ ಕೊಟ್ಟಿದ್ದಾರೆ, ಪ್ರತಾಪ್ ಸಿಂಹ ಏನು ಮಾಡ್ತಾರೆ, ಸಿದ್ದೇಶ್ವರ್ ಏನು ಮಾಡ್ತಾರೆ, ಈ ಎಲ್ಲ ರೆಬಲ್ಸ್ಗಳಿಗೆ ಈಗ ನಿಜವಾದಂಥ ಆತಂಕ ಆರಂಭ ಆಗಿದೆ. ಕುಮಾರ ಬಂಗಾರಪ್ಪನವರನ್ನು ಸೇರಿ ನಮ್ಮ ಗತಿ ಏನು?
ಹೈಕಮಾಂಡ್ ಇಲ್ಲಿಯವರೆಗೆ ಯಾಕೆ ಆ್ಯಕ್ಷನ್ ತಗೊಳ್ಳದೆ ನಿಂತಿತ್ತು, ಈಗ ಆ್ಯಕ್ಷನ್ ತಗೊಂಡಿದೆ ಯಾಕೆ? ಒಂದು ರೀತಿಯಲ್ಲಿ ಗಮನಿಸಬಹುದಾದರೆ ಸಂವಿಧಾನ ಬದಲಾವಣೆಯ dk shivakumar ಅವರ ಮಾತು, ಹನಿ ಟ್ರ್ಯಾಪಿನ ಪ್ರಕರಣ, ಭ್ರಷ್ಟಾಚಾರ, ಅಸಮಾಧಾನಿತ ಶಾಸಕರು, ದಿವಾಳಿ ಎದ್ದಂಥ ಸರ್ಕಾರ, ಸಂವಿಧಾನ ವಿರೋಧಿಯಾಗಿ ಅಲ್ಪಸಂಖ್ಯಾತರನ್ನು ತುಷ್ಟೀಕರಣದ ರಾಜಕಾರಣದ ದೃಷ್ಟಿಯಲ್ಲಿ ನೋಡಿ ಅವರಿಗೆ ಕೊಡಬಾರದ ಸವಲತ್ತುಗಳನ್ನು ಕೊಡುವುದು, ಶೇಕಡ ನಾಲ್ಕು ಪರ್ಸೆಂಟನ್ನು ಅವರಿಗೆ ಸರ್ಕಾರಿ ಗುತ್ತಿಗೆಯಲ್ಲಿ ಮೀಸಲಾತಿ, ಈ ಎಲ್ಲವನ್ನು ನೋಡಿದಾಗ ಮತ್ತೆ ಈ ಹನಿ ಟ್ರ್ಯಾಪ್ ಮತ್ತು ಸಂವಿಧಾನದ ಬದಲಾವಣೆಯ ಮಾತಾಡುವುದ ಆ ವಿವಾದ ಹುಟ್ಟುಕೊಂಡ ಹಿನ್ನೆಲೆಯಲ್ಲಿ Congress ಸಿನಲ್ಲಿ ಯಾವುದೂ ಸರಿಯಿಲ್ಲ, congress ಸರ್ಕಾರ ಸುಭದ್ರವಾಗಿ ಮುಂದುವರಿಯುವ ಲಕ್ಷಣ ಕಾಣ್ತಾ ಇಲ್ಲ. ಆದ್ದರಿಂದ ಬಿ ಜೆ ಪಿಯನ್ನು ನಾವು ಈ ಸಂದರ್ಭದಲ್ಲೂ ಸರಿ ಮಾಡದೇ ಇದ್ದರೆ ನಾವು ಒಂದು ಬರುವ ಅವಕಾಶವನ್ನು ಎಲ್ಲೋ ಒಂದು ಕಡೆ ಕಳ್ಕೊಳ್ತೇವೆ. ಹಾಗಾದರೆ ಏನಾದರೂ ಹೆಚ್ಚು ಕಮ್ಮಿ ಆದರೆ, ಈಗ ಪಕ್ಷಾಂತರ ಕಾಯ್ದೆಯ ಪ್ರಕಾರ ತೊಂಬತ್ತು ಶಾಸಕರು ಬೇಕು. ಪಕ್ಷಾಂತರ ಕಾಯ್ದೆಯನ್ನು ಮೀರಿ ರಾಜೀನಾಮೆ ಕೊಟ್ಟು ಮರು ಇಲೆಕ್ಷನ್ನನ್ನು ಎದುರಿಸಿ ನಾವು ಬರ್ತೇವೆ ಅಂತಂದರೆ ನಲವತ್ತೈದು ಶಾಸಕರು ಈಚೆ ಬರಬೇಕು, ಅವರು ರಾಜೀನಾಮೆ ಕೊಟ್ಟು ಬರಬೇಕಾಗತ್ತೆ. ಅದು ಅಷ್ಟು ಸುಲಭದ ಮಾತಲ್ಲ. ನೂರ ನಲವತ್ತು ಸೀಟ್ ಕಣ್ಣೆದುರಿದೆ. ಹಾಗಾಗಿ ಪಕ್ಷಾಂತರವನ್ನು ಅಥವಾ ಇತ್ಯಾದಿಯನ್ನು ಯಾವುದೇ ಮಾಡಿದರೂ ಸರ್ಕಾರವನ್ನು ಉರುಳಿಸುವ ಪ್ರಶ್ನೆ ಬಹಳ ದೂರದ ಮಾತು. ಆದರೆ ಸರ್ಕಾರ ಬೀಳಿಸಬಹುದು, ಸರ್ಕಾರ ಬೀಳಬಹುದು. ಆವಾಗ ರಾಷ್ಟ್ರಪತಿ ಆಳ್ವಿಕೆಗೂ ಅವಕಾಶ ಇದೆ. ಒಮ್ಮೆ ಸರ್ಕಾರವನ್ನೇ ರಚಿಸಬೇಕಾದಂಥ ಸವಾಲನ್ನು ಎದುರಿಸಬೇಕು ಅಂತಾದರೆ ಅಲ್ಲಿ ಶಾಸಕರ ಕುದುರೆ ಖರೀದಿಗೆ ಹಣ ಎಲ್ಲಿಂದ ಅನ್ನುವ ಪ್ರಶ್ನೆ ಬಂದಾಗ ಯತ್ನಾಳ್ಕ್ಕಿಂತ ವಿಜಯೇಂದ್ರ ಯಡಿಯೂರಪ್ಪನವರೇ ಸೇಫ್ ಆದ ಆಯ್ಕೆ. ಮತ್ತು ಈಗಾಗಲೇ ಅದು ಯಾವ ಮಟ್ಟದಲ್ಲಿ ನಡೆದಿದೆ ಆ ಸಮೀಕ್ಷೆ ಅನ್ನೋದು ಗೊತ್ತಿಲ್ಲ. ಹೈಕಮಾಂಡು ಇತ್ತೀಚೆಗೆ ರಾಜ್ಯದಲ್ಲಿ ಯಾರನ್ನು ಅಧ್ಯಕ್ಷತೆಗೆ ತಂದರೆ ಒಳ್ಳೆಯದು ಅನ್ನುವ ಪ್ರಶ್ನೆಯನ್ನು ಎದಿಟ್ಟುಕೊಂಡು ವಿಜಯೇಂದ್ರನ ಬಗ್ಗೆ ಒಂದು ಸಮೀಕ್ಷೆಯನ್ನು ಮಾಡಿದಾಗ ವಿಜಯೇಂದ್ರನೇ ಅದರಲ್ಲಿ ಬಹಳ ಅದ್ಭುತವಾದಂಥ ಒಂದು ಜನಬೆಂಬಲವನ್ನು ಪಡ್ಕೊಂಡಿದ್ದಾರೆ ಅನ್ನೋದು ಕೂಡ ಸತ್ಯ. ಇದು ಎಲ್ಲ ಲೆಕ್ಕಾಚಾರವನ್ನು ಹಾಕಿ Congress ಸಿನ ಒಳಗಡೆ ಯಾವುದೂ ಸರಿಯಿಲ್ಲ, Congress ಸಿನ ಸರ್ಕಾರ ಎಷ್ಟೊತ್ತಿಗೂ ಅಸ್ಥಿರಗೊಳ್ಳಬಹುದು. ಆ ಅಸ್ಥಿರಗೊಂಡಂಥ ಪ್ರಶ್ನೆ ಬಂದಾಗ ಬಿ ಜೆ ಪಿ ನಿರ್ಣಾಯಕವಾದಂಥ ಪಾತ್ರ ವಹಿಸಬೇಕು ಅಂತಾದರೆ ಬಿ ಜೆ ಪಿಯ ಅಶಿಸ್ತಿನ ಈ ಒಡಕನ್ನು ನಾವು ಸರಿಪಡಿಸಬೇಕು ಮತ್ತು ಯತ್ ಯತ್ನಾಳ್ರನ್ನು ಹೊರಗಡೆ ಹಾಕಬೇಕು, ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರ ಗುಂಪನ್ನು ಗಟ್ಟಿಯಾಗಿ ಕಟ್ಟಬೇಕು ಮತ್ತು ಶಿಸ್ತನ್ನು ಮರುಸ್ಥಾಪನೆ ಮಾಡಬೇಕು ಅನ್ನುವ ಕಾರಣಕ್ಕಾಗಿ ಯತ್ನಾಳ್ ಅವರನ್ನು ಉಚ್ಚಾಟಿಸಲಾಗಿದೆ. ಪ್ರಾಯಶಃ ಇನ್ನು ಮುಂದೆ ಈಗೆಲ್ಲ ನೋಟಿಸ್ ಕೊಟ್ಟಂಥ ಹಿನ್ನೆಲೆಯನ್ನು ಗಮನಿಸಿದರೆ ಇನ್ನು ಮುಂದೆ ಯಾವುದೇ ರೀತಿಯಲ್ಲೂ ಈ ರೆಬೆಲ್ಸ್ಗಳು ಕರ ಬಿ ಜೆ ಪಿಯಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಅವರ ಧ್ವನಿಯನ್ನು ಹತ್ತಿಕ್ಕುವ, ಧ್ವನಿ ಅಡಗಿಸುವ ಕೆಲಸವನ್ನು ಶಿಸ್ತು ಕ್ರಮದ ಮೂಲಕ ಇವತ್ತು ಮಾಡಲಾಗಿದೆ ಅನ್ನುವಂಥ ಮಾತನ್ನು ನಾವು ನಂಬಬೇಕಾಗುತ್ತೆ. ಇದರ ಮಧ್ಯೆ ಒಂದು ಬಹಳ ದೊಡ್ಡ ಆಸ್ಫೋಟಕವಾದ ಬೆಳವಣಿಗೆ ನಡೆದಿದೆ. ಇದೇ ಹನಿ ಟ್ರ್ಯಾಪ್ ಮತ್ತು ಸಂವಿಧಾನ ಬದಲಾಯಿಸಿ ಆದರೂ ನಾವು ಮೀಸಲಾತಿಯನ್ನು ಅಲ್ಪಸಂಖ್ಯಾತರಿಗೆ ಕೊಡ್ತೇವೆ ಅನ್ನುವಂಥ ಮಾತನ್ನು ನ್ಯೂಸ್ ಏಟೀನ್ ಕಾನ್ಕ್ವೇರಲ್ಲಿ ಏನು ಹೇಳಿದರು, ಇದೇ dk shivakumar ಅವರ ಮೇಲೆ ಈ ಹೊತ್ತಿನಲ್ಲಾದರೂ ಆತ್ಯಂತಿಕವಾಗಿ ನಾನು ಸೇಡು ತೀರಿಸಿಕೊಳ್ಳತಕ್ಕದ್ದು ಅನ್ನುವ ನೆಲೆಯಲ್ಲೇ ದೆಹಲಿ ಯಾತ್ರೆಯನ್ನು ಸತೀಶ್ ಜಾರಕಿಹೊಳಿ ಅವರು ಕೈಗೊಂಡಿದ್ದಾರೆ. ಈ ಹಿಂದೆಯೂ ಅವರು ವೇಣುಗೋಪಾಲ್ರವರಿಗೆ ಹೇಳಿದರು, ನೀವು ಅಧಿಕಾರ ಹಸ್ತಾಂತರದ ಸೂತ್ರ ಸಂಧಾನದ ಅಡಿ ಕೊಟ್ಟ ಮಾತಿನ ಪ್ರಕಾರ ನಡ್ಕೊಳ್ಬೇಕು ಅನ್ನುವ ರೀತಿಯಲ್ಲಿ ಡಿ ಕೆ she ಅವರು ಧಮಕಿ ಹಾಕಿ ಅಥವಾ ಬೇರೆ ಬೇರೆ ರೀತಿಯ ನನಗೆ ದಾರಿ ಬೇರೆ ಇದೆ, ನಾನು ಅಮಿತ್ ಶಾ ಅವರೊಟ್ಟಿಗೆ ವೇದಿಕೆಯನ್ನು ಹಂಚಿಕೊಳ್ಳಬಲ್ಲೆ, ಕಟುವಾದ ಹಿಂದುತ್ವವಾದಿಯಾಗಿಯೂ ನಾನು ವರ್ತಿಸಬಲ್ಲೆ, ಯೋಗಿ ಆದಿತ್ಯನಾಥ್ ಅವರೊಟ್ಟಿಗೆ ಒಳ್ಳೆಯ ಸಂಬಂಧವನ್ನು ಕುದುರಿಸಿಕೊಳ್ಳಬಲ್ಲೆ, ಮೋದಿಯವರನ್ನು ನಾನು ಭೇಟಿಯಾಗಿದ್ದೇನೆ, ಈ ಎಲ್ಲ ಸಂಜ್ಞೆಗಳನ್ನು ಕೊಟ್ಟು ಆಪ್ಷನ್ ಎ ಮತ್ತು ಬಿ ಇಟ್ಕೊಂಡು ಹೈಕಮಾಂಡನ್ನೇ ಅಲ್ಲಾಡಿಸ್ಲಿಕ್ಕೆ ಹೊರಟಂಥ dk shivakumar ಅವರ ಗ್ರಹಚಾರ ಈಗ ಸರಿ ಇಲ್ಲ. ಆದರೆ ಸರಿ ಇದ್ದಂಥ ಸಂದರ್ಭದಲ್ಲೂ ಸತೀಶ್ ಜಾರಕಿಹೊಳಿ ಹೇಳಿದರು, ಒಮ್ಮೆ ನೀವು ಶಿವ ಡಿ ಕೆ ಶಿವಕುಮಾರನ್ನು ಮುಖ್ಯಮಂತ್ರಿ ಮಾಡಿದರೆ ಐವತ್ತು ಶಾಸಕರು ಜೊತೆಗೆ ನೂರ ಮೂವತ್ತಾರು ಶಾಸಕರಲ್ಲಿ ಫಿಫ್ಟಿ ಪರ್ಸೆಂಟ್ ಜನ ಹೊರಗಡೆ ಹೋಗ್ತಾರೆ, ಬಿ ಕೇರ್ಫುಲ್ ಅಂತ ಹೇಳಿದರು. ಈಗ ಎಲ್ಲೋ ಒಂದು ಕಡೆ ಅವರಿಗೆ ದುರಾದೃಷ್ಟ ವಕ್ಕರಿಸಿದ ಹಾಗೆ ಕಾಣುತ್ತೆ dk shivakumar ಅವರ ಪಾಲಿಗೆ. ಯಾಕೆಂತಂದರೆ ಅವರು ಇಟ್ಟ ಹೆಜ್ಜೆಗಳೆಲ್ಲವೂ ಅವರಿಗೆ ತಿರುಗಿ ಹೊಡೆತಾ ಇದೆ. ಮಹಾನಾಯಕನ ಇಡೀ ಪಟ್ಟ ಹನಿ ಟ್ರ್ಯಾಪಿನಲ್ಲಿ ಸಿಕ್ಕಾಕೊಂಡ್ರೆ ಇನ್ನು ಶೇಕಡ ನಾಲ್ಕರಷ್ಟು ಗುತ್ತಿಗೆ ಮೀಸಲಾತಿಯ ಪ್ರಕರಣದಲ್ಲಿ ಅವರು ಸಂವಿಧಾನವನ್ನು ಬದಲಾವಣೆ ಮಾಡುವಂಥ ಮಾತನ್ನು ಆಡಿದ್ದಾರೆ ಅನ್ನೋದು ಇಡೀ congress ಇನ ಹೈಕಮಾಂಡಿಗೆ ಅದು ತಿರುಮಂತ್ರವಾಗಿದೆ. ಅಷ್ಟೇ ಅಲ್ಲ, ರಾಹುಲ್ ಗಾಂಧಿಗಂತೂ ತಲೆ ಎತ್ತಲಿಕ್ಕೆ ಸಾಧ್ಯ ಇಲ್ಲದಿದ್ದಂಥ ಮುಜುಗರ ಮತ್ತು ತಪರಾಕಿ ಬಾರಿಸಿದ್ದಾರೆ dk shivakumar. ಈ ಹಂತದಲ್ಲೊಂದು ಘಟಸ್ಫೋಟದ ಬೆಳವಣಿಗೆ ನಡೆದಿದೆ. congress ಹೈಕಮಾಂಡಿಗೆ dk shivakumar ಅವರು ಅಮಿತ್ ಶಾ, ಮೋದಿ, ಯೋಗಿ ಅಂತ ಹೇಳ್ಕೊಂಡು ನಿಮ್ಮನ್ನು ಹೆದರಿಸ್ತಾ ಇದ್ದರೆ ನಾವೇನು ಕಡಿಮೆ ಇದ್ದೇವೆ?
ಅಧಿಕಾರಕ್ಕಾಗಿ ನಾವೇನು ಮಾಡಬಲ್ಲೆವು ಅಂತ ನಾವನ್ನ ನಿಮ್ಮ ಎದುರು ನಾವು ತೋರಿಸು ತೋರಿಸ್ಲಿಕ್ಕೆ ನಾವೇನು ರೆಡಿ ಇಲ್ವೇ, ನಾವೇನು ನಪುಂಸಕರೇ, ಏನು ಕತೆ ಅನ್ನುವಂಥ ರೀತಿಯಲ್ಲಿ ಸತೀಶ್ ಜಾರಕಿಹೊಳಿಯವರು ಎಚ್ ಡಿ ಕುಮಾರಸ್ವಾಮಿಯವರೊಟ್ಟಿಗೆ ನೈಟ್ ಡಿನ್ನರ್ ಮಾಡಿದ್ದಾರೆ. ಅದರ ಜೊತೆಗೆ ಚಾಣಾಕ್ಷ ರಾಜಕಾರಣಿ ಅಂತಲೇ ಗುರುತಿಸಿಕೊಂಡಂಥ ಮುತ್ಸದ್ದಿ ಹಿರಿಯ ಎಚ್ ಡಿ ದೇವೇಗೌಡರು ಮಾಜಿ ಪ್ರಧಾನಿಯವರನ್ನೂ ಭೇಟಿಯಾಗಿದ್ದಾರೆ. ಅದರ ಜೊತೆಗೆ ಅವರಿಂದ ಆಶ್ವಾಸನೆಯನ್ನು ಪಡ್ಕೊಂಡಿದ್ದಾರೆ. ಹಾಗಾದರೆ ಸತೀಶ್ ಜಾರಕಿಹೊಳಿ dk shivakumar ಮಾಡಿದ ತಂತ್ರವನ್ನೇ ಹೈಕಮಾಂಡಿಗೆ ಎದುರಿಡ್ಲಿಕ್ಕೆ ಹೊರಟಿದ್ದಾರಾ? ಅವರು ಬಿ ಜೆ ಪಿಯ ಸಖ್ಯವನ್ನು ಮಾಡಿ ಮುಖ್ಯಮಂತ್ರಿ ಆಗಬಹುದು ಅಂತ ಗುಟ್ರು ಹಾಕಿದರೆ ನಾವು ಅದೇ ದಾರಿಯಲ್ಲಿ ಬಂದು ನಿಮಗೆ ಉತ್ತರ ಕೊಡ್ತೇವೆ ಅನ್ನುವಂಥ ಸೂಚನೆಯನ್ನೆಲ್ಲೋ ಒಂದು ಕಡೆ congress ಸಿನ ಹೈಕಮಾಂಡಿಗೆ ಕೊಡುವಂಥ ದಿಕ್ಕಿನಲ್ಲಿ ಬಲವಾದ ಹೆಜ್ಜೆಯನ್ನು ಇಟ್ಟಾಗೆ ಕಾಣುತ್ತೆ. dk shivakumar ಅವರನ್ನು ಭೇಟಿಯಾದ ತಕ್ಷಣ, ಬ್ರದರ್ ಏನಂತ ಹೊಲಸು ರಾಜಕೀಯ ಇದು, ಈ ಮಟ್ಟದ ರಾಜಕೀಯವನ್ನು ನೋಡಬೇಕಾಗಿ ಬಂತೆ ಈ ದೌರ್ಭಾಗ್ಯ ಅಂತ ಡಿ ಇವರು ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಹನಿ ಟ್ರ್ಯಾಪಿನ ವಿಷಯದಲ್ಲಿ. ಆವಾಗ ಇವರು ಹೇಳ್ತಾರೆ, ಅಧಿಕಾರಕ್ಕೆ ಏನೇನೆಲ್ಲ ಮಾಡ್ತಾರೆ ನೋಡಿ, ನಮಗೂ ಸಾಕಾಗಿ ಹೋಗಿದೆ. ಈ ರೀತಿಯ ಮಾತುಕತೆಯಿಂದ ನೈಟ್ ಡಿನ್ನರ್ ಆರಂಭ ಆದದ್ದು ಅಲ್ಲಿ ಅತ್ಯಂತ ಜರೂರತ್ತಾದಂಥ ಸಂದರ್ಭ ಬಂದರೆ ನಾವು ಏನನ್ನ ಮಾಡಬಹುದು, ಯಾವೆಲ್ಲ ಅವಕಾಶಗಳಿದೆ ಅನ್ನೋದನ್ನು ಸುದೀರ್ಘವಾಗಿ ಮಾತನಾಡಿದ್ದಾರೆ. ಡಿ ಕೆ she ಅವರನ್ನು ಏನಕ್ಕೇನ ಮುಖ್ಯಮಂತ್ರಿ ಆಗುವುದನ್ನು ತಡೆಯಲಿಕ್ಕೇ ಸಾಧ್ಯ, ತಡೆಯಲೇಬೇಕು, ತಡೆದೇ ತೀರ್ತೇವೆ ಅನ್ನುವಂಥ ತೀರ್ಮಾನಕ್ಕೆ ಸತೀಶ್ ಜಾರಕಿಹೊಳಿ ಆ್ಯಂಡ್ ಟೀಮ್ ಬಂದ ಹಾಗೆ ಕಾಣುತ್ತೆ. ಅದಕ್ಕಾಗಿಯೇ ಎಚ್ ಡಿ ಕುಮಾರಸ್ವಾಮಿ ಮತ್ತು ಎಚ್ ಡಿ ದೇವೇಗೌಡರನ್ನ ಭೇಟಿಯಾಗಿದ್ದಾರೆ. ದೇವೇಗೌಡರು ಬಲವಾಗಿ ನಾನಿದ್ದೇನೆ, you don't worry, ನಾನು ಮೋದಿಯವರ ಹತ್ರ ಮಾತಾಡ್ತೇನೆ ಅನ್ನುವಂಥ ಸ್ಪಷ್ಟವಾದಂಥ ಆದೇಶವನ್ನು ಸತೀಶ್ ಜಾರಕಿಹೊಳಿ ಅವರಿಗೆ ಕೊಟ್ಟಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ನೋಡಿ, ರಾಜಕೀಯದಲ್ಲಿ ಶತ್ರುವಿನ ಶತ್ರು ಕೂಡ ಮಿತ್ರರಾಗ್ತಾರೆ. ಅದರ ಜೊತೆಗೆ ರಾಜಕೀಯದಲ್ಲಿ ಯಾವ ಪಕ್ಷದ ರಾಜಕಾರಣಿ ಯಾವ ಪಕ್ಷಕ್ಕೂ ಕೂಡ ಅಧಿಕಾರಕ್ಕಾಗಿ ಹೊಂದಾಣಿಕೆ ಮತ್ತು ಸಂಧಾನ ಮಾಡಿಕೊಳ್ಳೋದು ಹೊಸತೇನೂ ಅಲ್ಲವೇ ಅಲ್ಲ. ಹಾಗಾಗಿ ಸತೀಶ್ ಜಾರಕಿಹೊಳಿಯವರ ಈ ಟ್ರಂಪ್ ಕಾರ್ಡ್ ಇದೆಯಲ್ಲ, ಇದು ಎರಡು ರೀತಿಯಿಂದ, ಒಂದು dk shivakumar ಅವರ ಭವಿಷ್ಯವನ್ನು ಸಂಪೂರ್ಣವಾಗಿ ಧ್ವಂಸ ಮಾಡುತ್ತದೆ ಅನ್ನೋದರ ಬಗ್ಗೆ ಭರವಸೆಯೇ ಅಥವಾ ಅವಭರವಸೆಯೋ ನೀವು ಹೊಂದುವ ಹಾಗೆ ಇಲ್ಲ, ಅದರಲ್ಲಿ ಡೈಲಾಮನೇ ಇಲ್ಲ, ನೇರವಾದ ಹಿಟ್ಟದು. dk shivakumar ಅವರನ್ನು congress ಇನ ಒಳಗೆ ಆಗ್ಬೋದು, congress ಇನ ಹೊರಗಿನ ಶಕ್ತಿಯಿಂದ ಆಗ್ಬೋದು, ನಾವು ಮುಖ್ಯಮಂತ್ರಿ ಆಗಲಿಕ್ಕೆ ಬಿಡುವುದಿಲ್ಲ, ನಂಬರ್ ಒನ್. ಇನ್ನೊಂದು, ಹೈಕಮಾಂಡಿಗೆ ನೀವು dk shivakumar powerful, ಅವರು ಬಿ ಜೆ ಪಿ ಕಡೆ ಹೋಗ್ಬಿಟ್ಟು ಸರ್ಕಾರ ಮಾಡಿ ಮುಖ್ಯಮಂತ್ರಿ ಆಗ್ಬಿಡ್ತಾರೆ ಅನ್ನುವಂಥ ಭಯ ನಿಮಗೆ ಬೇಡ, ನಮಗೂ ಆ ಆಪ್ಷನ್ ಇದೆ. ಮತ್ತು ಇದರಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಈಗ ಮೊನ್ನೆ ಮೊನ್ನೆ ನೀವು ಗಮನಿಸಿದ್ದೀರಿ, ಅವರ ಮನೆಯ ಗೋಡೆಯನ್ನೇ ಒಡೆಯಲಿಕ್ಕೆ ಬುಲ್ಡೋಜರನ್ನು ಕಳಿಸಿದರು, ಎನ್ಕ್ರೋಚ್ಮೆಂಟ್ ಮಾಡಿದ್ದಾರೆ ಅನ್ನುವ ಹಿನ್ನೆಲೆಯಲ್ಲಿ. ಆ ಎಲ್ಲ ಸಿಟ್ಟು, ಆ ಎಲ್ಲ ಪ್ರಕರಣದ ಹಿಂದೆ ಡಿ ಕೆ she ಅವರ ಕೈ ಇದೆ ಅನ್ನೋದು ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಭಾಳ ಸ್ಪಷ್ಟವಾಗಿ ಗೊತ್ತಿದೆ. ಹಾಗಾಗಿ ಸತೀಶ್ ಜಾರಕಿಹೊಳಿಯೂ ಡಿ ಕೆ ಶಿಯ ವಿರೋಧಿ, ಎಚ್ ಡಿ ಕುಮಾರಸ್ವಾಮಿಯೂ ಡಿ ಕೆ ಶಿಯ ವಿರೋಧಿ. ಇನ್ನು ದೇವೇಗೌಡರ ಪ್ರಶ್ನೆ ಬಂದಾಗ ಪ್ರಶ್ನಾತೀತವಾದಂಥ ಗೌಡ ಸಮಾಜದ ಅಥವಾ ಒಕ್ಕಲಿಗ ಸಮಾಜದ ನಾಯಕತ್ವಕ್ಕೆ ನಮಗೆ ಪಂಥಾಹ್ವಾನವನ್ನು ಕೊಟ್ಟು ಆ ನಾಯಕ ನಾನಾಗ್ತೇನೆ ಅನ್ನುವಂಥ ಗುಟ್ರು ಹಾಕಿದಂಥ ಡಿ ಕೆ ಶಿವಕುಮಾರರ ಮರ್ದನ ಮಾಡತಕ್ಕದ್ದು. ಯಾಕೆಂತಂದರೆ ಇಡೀ ಜನತಾದಳವನ್ನೇ ಟೇಕ್ ಆಫ್ ಮಾಡಲಿಕ್ಕೆ ಹೊರಟಿದ್ರು ಅವರು. ಹಾಗಾಗಿ ಈ ಎಲ್ಲ ಶತ್ರುಗಳು ಸೇರಿಕೊಂಡು dk shivakumar ಅವರಿಗೆ ಕೆಡ್ಡವನ್ನು ತೋಡಲಿಕ್ಕೆ ಭಾಳ ಅದ್ಭುತವಾದಂಥ ಸ್ಕೆಚ್ ಹಾಕಿದಾಗೆ ಕಾಣುತ್ತೆ. ಮತ್ತು ಈ ಸ್ಕೆಚ್ ವರ್ಕೌಟ್ ಆಗುವ ಆಗುವ ದಿಕ್ಕಿನಲ್ಲಿ ಬಿ ಜೆ ಪಿ ಕೂಡ ತುಂಬ ತ್ವರಿತವಾಗಿ ಮನಸ್ಸು ಮಾಡಿದ ಹಾಗೆ ಕಾಣುತ್ತೆ. ಯಾಕೆಂತಂದರೆ ಈ ಅಸ್ಥಿರತೆಯ, ಈ ಒಳ ಜಗಳದ, ಈ ಒಳ ಒಂದು ರಾಜಕೀಯ ಷಡ್ಯಂತ್ರದ congress ಇನ ಈ ಸದ್ಯದ ಪರಿಸ್ಥಿತಿಯ ಒಟ್ಟು ವಿಷಮತೆಯನ್ನು ನಾವು ಸರಿಸಮಾನವಾಗಿ ಅದನ್ನು ಸ್ಪಷ್ಟವಾಗಿ ಬಳಸ್ಕೊಳ್ಬೇಕು ಅನ್ನುವಂಥ ತೀರ್ಮಾನಕ್ಕೆ ಬಂದಿರೋದ್ರಿಂದಲೇ ಆ ಕಡೆಗೆ ರೆಬಲ್ಸ್ಗಳಿಗೆ ಸ್ಪಷ್ಟವಾದ ಸಂದೇಶನ ಕೊಟ್ಟು, ಆ ಸಂದೇಶ ಏನು ಅಂತಂದರೆ, ನೀವು ಬಾಯಿ ಮುಚ್ಕೊಂಡು ಕೈ ಮುಚ್ಚ ಕೈ ಕಟ್ಕೊಂಡು ಕೂತ್ಕೊಳ್ಳದೇ ಇದ್ದರೆ ನಿಮಗೂ ಯತ್ನಾಳಿಗಾದಂಥ ಗತಿಯೇ ಆಗತ್ತೆ, ಬಿ ಕೇರ್ಫುಲ್ ಅನ್ನುವ ರೀತಿಯಲ್ಲಿ ಬಿ ಜೆ ಪಿಯೂ ಒಂದು ಹೆಜ್ಜೆಯನ್ನು ಮುಂದಿಟ್ಟಿದೆ. congress ಇನ ಒಳಪಂಗಡ ಏನಿದೆ ಅದು ಸಿದ್ದು ಟೀಮ್ ಅಂತ ಕರಿತೀರೋ, ಡಿ ಕೆ she ಅವರ ವಿರೋಧಿ ಟೀಮ್ ಅಂತ ಕರಿತೀರೋ, ಅಥವಾ ಎರಡೂ ಟೀಮಿನ ಪ್ರತ್ಯೇಕವಾಗಿ ನಿಂತಂಥ ಒಂದು ಟೀಮ್ ಅಂತ ಕರೀತಿರೋ, ಆ ಟೀಮು ಈಗಾಗಲೇ ತನ್ನ ಕಾರ್ಯವನ್ನು ಆರಂಭಿಸಿದೆ. ಎಚ್ ಡಿ ಕುಮಾರಸ್ವಾಮಿ ಮತ್ತು ದೇವೇಗೌಡರ ಮೂಲಕ ನಾವು ಕಡಿಮೆ ಇಲ್ಲ, ಡಿ ಕೆ she ಅವರಿಗೆ ಆಪ್ಷನ್ ನಂಬರ್ ಟೂ ಇದೆ ಅಂತಾದರೆ ನಮ್ಗೆ ಆಪ್ಷನ್ ನಂಬರ್ ತ್ರೀ ಕೂಡ ಇದೆ ಅನ್ನೋದನ್ನು ಮರೆಬೇಡಿ ಅನ್ನುವಂಥ ಈ ಒಂದು ಸಂದೇಶವನ್ನು ಕೊಟ್ಟಾಗೆ ಕಾಣುತ್ತೆ. ಒಟ್ಟು ನಿನ್ನೆಯ ಒಂದು ದಿನದಲ್ಲಿ ನಡೆದಂಥ ಅಥವಾ ಈ ಒಂದು ಮೂರ್ನಾಲ್ಕು ದಿನದಲ್ಲಿ ನಡೆದಂಥ ರಾಜಕೀಯದ ಒಟ್ಟು ಕ್ಷಿಪ್ರ ಬೆಳವಣಿಗೆಯನ್ನು ಗಮನಿಸಿದರೆ ರಾಜ್ಯ ಸರ್ಕಾರ ತೀವ್ರವಾದಂಥ ಅಸ್ಥಿರತೆಯ ರೋಗದಿಂದ ಬಳಲ್ತಾ ಇದ್ದಾಗೆ ಕಾಣುತ್ತೆ. ಒಂದು ಕಡೆಯಿಂದ dk shivakumar ಅವರಿಗೆ ಅವರೇ ತೋಡಿಕೊಂಡದ ಕೆಡ್ಡದಲ್ಲಿ ಅವರೇ ಬಿದ್ದು siddaramaiah ನವರು ಮತ್ತು ಅವರ ಕುರ್ಚಿ ಭದ್ರವಾಗಿ ಇದ್ದಂತೆ ಗೋಚರಿಸಿದರೂ ಕೂಡ ಒಳಗಿಂದ ಎಲ್ಲೋ ಒಂದು ಕಡೆ congress ಇನ ಸರ್ಕಾರವೇ ಅದು ಭದ್ರವಾಗಿಲ್ಲ ಅನ್ನುವಂಥ ಸೂಚನೆಯು ಈ ಎಲ್ಲ ಬೆಳವಣಿಗೆಗಳಿಂದ ಗೊತ್ತಾಗ್ತಾ ಇದೆ. ಕೊಟ್ ಒಟ್ಟಿನಲ್ಲಿ Congress, B J P, J D S ಅಧಿಕಾರದ ರಾಜಕಾರಣ ಮತ್ತು ಭ್ರಷ್ಟಾಚಾರದ ರಾಜಕಾರಣಕ್ಕಾಗಿ karnataka ವನ್ನು ಅತ್ಯಂತ ಕ್ಷೀಣವಾಗಿ, ಅತ್ಯಂತ ಒಂದು ಹೊಲಸಾಗಿ ಬಳಸ್ಕೊಳ್ತಾ ಇದೆ. ಇದನ್ನು ಜನ ಗಮನಿಸಬೇಕು ಅನ್ನೋದನ್ನು ನಾವು ಮತ್ತೆ ಮತ್ತೆ ಹೇಳಬೇಕಾಗಿದೆ. ಯಾಕೆಂತಂದರೆ ಜನಾಧಿಕಾರವನ್ನು, ಜನರು ಕೊಟ್ಟ ಅಧಿಕಾರವನ್ನು ತಮ್ಮ ಸ್ವರಾಜಕಾರಣ, ಅಧಿಕಾರದ ರಾಜಕಾರಣ, ಸ್ವಾರ್ಥ ಮತ್ತು ಭ್ರಷ್ಟಾಚಾರಕ್ಕಾಗಿ ಪಕ್ಷಾತೀತವಾಗಿ ರಾಜಕಾರಣಿಗಳು ಎಷ್ಟು ಕಳಪೆಯಾಗಿ, ಹೊಲಸಾಗಿ ಬಳಸ್ಕೊಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಎಚ್ಚರಗೊಳ್ಳಬೇಕಾಗಿದೆ. ಯಾಕೆಂತಂದರೆ ಎಲ್ಲರಿಗೂ ಅಧಿಕಾರ ಮುಖ್ಯವೇ ಹೊರತು ನೈತಿಕತೆ ಆಗಲಿ, ಪಕ್ಷ ರಾಜಕಾರಣಿ ಆಗಲಿ, ಬದ್ಧತೆ ಆಗಲಿ, ಸಾತ್ವಿಕತೆ ಆಗಲಿ, ಸಮಾಜ ಅಥವಾ ಜನಮುಖಿಯಾಗಿದ್ದಂಥ ಯಾವುದೇ ಕಾರ್ಯಾಚರಣೆಯ ಬಗ್ಗೂ ಯಾರಿಗೂ ಆಸಕ್ತಿ ಇಲ್ಲ. ಇದು ಮಾತ್ರ ಶತಸಿದ್ಧ. karnataka ನಿಜವಾಗಿಯೂ ಅನಾಥವಾಗಿದೆ. karnataka ಕ್ಕೆ ದಿಕ್ಕು ದೆಸೆಯೇ ಇಲ್ಲದಂತಾಗಿದೆ. ಇಂಥ ಒಂದು ಡೋಲಾಯಮಾನವಾದ ಪರಿಸ್ಥಿತಿಯಲ್ಲೂ ಕೂಡ ತಮ್ಮ ತಮ್ಮ ಹಣಬಲ ಮತ್ತು ಅಧಿಕಾರಕ್ಕಾಗಿ ನಾವು ಏನು ಬೇಕಾದರೂ ಮಾಡ್ತೇವೆ ಅನ್ನುವಂಥ ಹುನ್ನಾರದ ರಾಜಕಾರಣ ಎದುರು ನಿಂತು ನಮ್ಮನ್ನು ಅಣಕಿಸ್ತಾ ಇದೆ. ಇದು ಜನತಂತ್ರ ವ್ಯವಸ್ಥೆ ಮತ್ತು ಪ್ರಜಾಪ್ರಭುತ್ವದ ಬಹಳ ದೊಡ್ಡ ದುರಂತ ಅಂತ ನನ್ನ ಭಾವನೆ. ನಮಸ್ತೆ.